ಸಾಮಾನ್ಯವಾಗಿ ಎಷ್ಟೇ ಧನವಂತ ವ್ಯಕ್ತಿಯಾದರೂ ಅಬ್ಬಬ್ಬ ಅಂದರೂ ಸಹ ನೂರರಿಂದ ಇನ್ನೂರು ಲಕ್ಸುರಿ ಕಾರ್ ಕಲೆಕ್ಷನ್ ಅನ್ನು ಹೊಂದಿರ್ತಾರೆ. ಆದರೆ ನೀವು ಯಾವತ್ತಾದರೂ ಪ್ಯೂರ್ ಗೋಲ್ಡ್ನಿಂದ ತಯಾರಿಸಿದ ಏಳು ಸಾವಿರ ಕಾರ್ಗಳು ಹೊಂದಿರೋ ಮಾಲೀಕನ ಬಗ್ಗೆ ಕೇಳಿದ್ದೀರಾ? ಮತ್ತು ಯಾವುದಾದ್ರೂ ಒಂದು ಕಟ್ಟಡ ಅಥವಾ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಸಿಮೆಂಟ್, ಇಟ್ಟಿಗೆ ಮತ್ತು ಮರಳು ಬೇಕೇ ಬೇಕು. ಆದರೆ ವಿಚಿತ್ರ ಅನ್ನೋ ಥರ ಕೇವಲ ಒಂದೇ ಒಂದು ಕಲ್ಲಿನಿಂದ ಕಟ್ಟಲಾದ ಮನೆ ಬಗ್ಗೆ ನೀವು ಕೇಳಿದ್ದೀರಾ? ಹಾಗೂ ಮಂಗಳ ಗ್ರಹದ ಮೇಲೆ ಠಿಕಾಣಿ ಹೂಡಲು ಮಾನವ ಹಲವು ದಿನಗಳಿಂದ ಪ್ರಯತ್ನಿಸುತ್ತಿರೋ ಸಂಗತಿ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಆದರೆ ಇನ್ನೂ ಕೆಲವೇ ದಿನಗಳಲ್ಲಿ ನೀವು ಕೂಡ ಮಂಗಳ ಗ್ರಹಕ್ಕೆ ಟ್ರಾವೆಲ್ ಮಾಡ್ಬೋದು ಅಂದರೆ ನೀವು ನಂಬ್ತೀರಾ? ಮತ್ತು ನಮ್ಮ ರಾಷ್ಟ್ರ ರಾಜಧಾನಿ ನ್ಯೂ ದೆಹಲಿಯಲ್ಲಿರೋ ವೇಸ್ಟ್ ಟು ವಂಡರ್ ಅನ್ನೋ ಮ್ಯೂಸಿಯಂನ ವಿಶೇಷತೆ ಬಗ್ಗೆ ನೀವು ಕೇಳಿದರೆ ಖಂಡಿತ ನೀವು ಅಪ್ರಿಷಿಯೇಟ್ ಮಾಡ್ತೀರಾ. ಅಷ್ಟೇ ಅಲ್ಲದೆ ಅಮೆಜಾನ್ ಶಾಪಿಂಗ್ ಆ್ಯಪ್ನ ಈ ರಹಸ್ಯಮಯ ಟ್ರಿಕ್ ಬಗ್ಗೆ ಹಾಗೂ ಆಸ್ಟ್ರೇಲಿಯಾದಲ್ಲಿ ಎಷ್ಟು ಮ್ಯಾನ್ಮೇಡ್ ಬೀಚಸ್ ಇವೆ ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ಮಧ್ಯಮ ವರ್ಗದ ಜನರಿಗೆ ಮತ್ತು ಸ್ವಲ್ಪ ಮಟ್ಟಿಗೆ ಆರ್ಥಿಕ ಸಬಲರಾಗಿರೋ ಜನರಿಗೆ ಆರರಿಂದ ಎಂಟು ಲಕ್ಷದಷ್ಟು ಬೆಲೆ ಬಾಳುವ ಒಂದು ಕಾರನ್ನು ಖರೀದಿಸೋದೇ ಹೆಚ್ಚು. ಮತ್ತು ಎಂಥ ದೊಡ್ಡ ಶ್ರೀಮಂತ ವ್ಯಕ್ತಿಯಾದರೂ ಸಹ ಎರಡರಿಂದ ಐದು ದುಬಾರಿ ಕಾರ್ಗಳನ್ನು ಹೊಂದಿರ್ತಾರೆ. ಇನ್ನು ಜಾಗತಿಕ ಮಟ್ಟದಲ್ಲಿ ವಿಶ್ವದ ಟಾಪ್ ಶ್ರೀಮಂತರೆಂದು ಗುರುತಿಸಿಕೊಂಡಿರೋ ಬಿಲ್ ಗೇಟ್ಸ್, ಎಲಾನ್ ಮಸ್ಕ್ ಮತ್ತು ಮುಖೇಶ್ ಅಂಬಾನಿಯವರ ಹತ್ತಿರ ನೂರರಿಂದ ಇನ್ನೂರು ಎಕ್ಸ್ಪೆನ್ಸಿವ್ ಕಾರ್ ಕಲೆಕ್ಷನ್ ಇದೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಹ್ಯಾಸ್ಟಲ್ ಬೂಸ್ ಅನ್ನೋ ಈ ವ್ಯಕ್ತಿ ಹತ್ರ ಒಂದಲ್ಲ ಎರಡಲ್ಲ ನೂರಲ್ಲ ಇನ್ನೂರಲ್ಲ ಬರೋಬ್ಬರಿ ಏಳು ಸಾವಿರ ದುಬಾರಿ ಕಾರ್ಗಳು ಇವೆ ಅಂತೆ. ಮತ್ತು ಈತನ ಹತ್ತಿರ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ನಿಂದ ತಯಾರಿಸಿದ ಕಾರ್ಗಳು ಕೂಡ ಇವೆ ಅಂತೆ. ಈ ರೀತಿ ವಿಶ್ವದಲ್ಲಿ ಅತಿ ಹೆಚ್ಚು ಕಾರ್ ಹೊಂದಿದ ವ್ಯಕ್ತಿ ಅಂತ ಇವರಿಗೆ Guinness Book of World Record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ ಟು, ಯಾವುದಾದ್ರೂ ಒಂದು ಕಟ್ಟಡ ಅಥವಾ ದೇವಾಲಯನ ಕಟ್ಟೋದಕ್ಕೆ ಸಿಮೆಂಟ್, ಇಟ್ಟಿಗೆ, ನೀರು ಮತ್ತು ಅದಕ್ಕೆ ಸರಿಯಾದ ತಳಪಾಯ ಹಾಗೂ ಸಹಸ್ರಾರು ಕಲ್ಲುಗಳ ಅವಶ್ಯಕತೆ ಇರುತ್ತೆ. ಆದರೆ ನೀವು ಯಾವತ್ತಾದರೂ ಸಿಮೆಂಟ್, ಇಟ್ಟಿಗೆ ಮತ್ತು ಕಲ್ಲುಗಳಲ್ಲದೆ ತಯಾರಿಸಿರೋ ಯುನಿಕ್ ದೇವಾಲಯ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಸಮೀಪದಲ್ಲಿ ಒಂದು ದೇವಾಲಯವನ್ನು ಕಟ್ಟಲಾಗಿದೆ. ಈ ದೇವಾಲಯದ ವಿಶೇಷತೆ ಏನಂದರೆ ಈ ದೇವಾಲಯವನ್ನು ಕೇವಲ ಒಂದೇ ಒಂದು ಬೃಹತ್ ಕಲ್ಲಲ್ಲಿ ನಿರ್ಮಿಸಿದ್ದಾರೆ ಮತ್ತು ಇದಕ್ಕೆ ಯಾವುದೇ ರೀತಿ ತಳಪಾಯ ಕೂಡ ಇಲ್ವಂತೆ. ಆದರೆ ಈ ದೇವಾಲಯವನ್ನು ಯಾರು ಯಾವ ಕಾಲದಲ್ಲಿ ನಿರ್ಮಿಸಿದ್ದಾರೆಂದು ಇದುವರೆಗೂ ಸಹ ತಿಳಿದು ಬಂದಿಲ್ಲ. ಫ್ಯಾಕ್ಟ್ ನಂಬರ್ ತ್ರೀ, ಪ್ರಸ್ತುತ ದಿನಗಳಲ್ಲಿ ನಾವು ನೀವೆಲ್ಲ ಅಮೆಜಾನ್, ಫ್ಲಿಪ್ಕಾರ್ಟ್ನಂಥ ಆನ್ಲೈನ್ ಶಾಪಿಂಗ್ ಆ್ಯಪ್ಗಳನ್ನು ಯೂಸ್ ಮಾಡಿಯೇ ಇರ್ತೇವೆ. ಆದರೆ ಅಮೆಜಾನ್ನ ಪ್ರತ್ಯೇಕವಾದ ಈ ಆಫರ್ ಬಗ್ಗೆ ನಿಮಗೆ ಗೊತ್ತಾ? ಅದೇನೆಂದರೆ, ನೀವು ಅಮೆಜಾನ್ನಲ್ಲಿ ಯಾವುದಾದ್ರೂ ಪ್ರಾಡಕ್ಟನ್ನು ಬೈ ಮಾಡಿದರೆ ಈಗ ನೀವು ಕೊಂಡಂಥ ಪ್ರಾಡಕ್ಟ್ನ ಪ್ರೈಸ್ ಮೂವತ್ತು ದಿನಗಳಲ್ಲೇನಾದರೂ ಕಡಿಮೆ ಆದರೆ ನೀವು ಅಮೆಜಾನ್ಗೆ ಒಂದು ಮೇಲ್ ಮಾಡಿದರೆ ಸಾಕು, ಅವರು ನೀವು ಕೊಂಡಂಥ ಪ್ರಾಡಕ್ಟ್ ಪ್ರೈಸ್ಗೂ ಮತ್ತು ಕಡಿಮೆಯಾದ ಪ್ರಾಡಕ್ಟ್ ಪ್ರೈಸ್ಗೂ ಇರುವ ಡಿಫ್ರೆನ್ಸ್ ಹಣವನ್ನು ನಿಮಗೆ ತಿರುಗಿಸಿ ಕೊಡ್ತಾರಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದರೂ ಸಹ ಇದು ಸತ್ಯ ಸಂಗತಿಯಾಗಿದೆ. ಫ್ಯಾಕ್ಟ್ ನಂಬರ್ ಫೋರ್, ನಮ್ಮ ದೇಶದ ರಾಜಧಾನಿಯಾದ ನವದೆಹಲಿಯಲ್ಲಿ ವೇಸ್ಟ್ ಟು ವಂಡರ್ ಅನ್ನೋ ಮ್ಯೂಸಿಯಂ ಹೊಂದಿದೆ. ಈ ಮ್ಯೂಸಿಯಂನಲ್ಲಿ ವಿಶ್ವದ ಏಳು ಅದ್ಭುತಗಳನ್ನು ಮತ್ತು ವಿಶ್ವದ ಮಿಸ್ಟೀರಿಯಸ್ ಬಿಲ್ಡಿಂಗ್ಗಳನ್ನು ತಯಾರಿಸಿ ಇಟ್ಟಿದ್ದಾರೆ. ಈ ಮಾಡೆಲ್ಗಳನ್ನು ಯಾವುದೇ ರೀತಿ ಹಣ ಖರ್ಚು ಮಾಡದೆ ವೇಸ್ಟಿಂದ ಬಿದ್ದ ಕಬ್ಬಿಣ ಹಾಗೂ ತಗಡಿನ ತುಂಡುಗಳನ್ನು ಉಪಯೋಗಿಸಿ ತಯಾರಿಸಲಾಗಿದೆ. ಮತ್ತು ನಮ್ಮ ಮನೆಯಲ್ಲಿ ಬಿದ್ದ ಕಬ್ಬಿಣ ತುಂಡುಗಳನ್ನು ಇಲ್ಲಿಗೆ ತಂದು ಕೊಟ್ಟರೆ ಸಾಕು, ನಮ್ಮ ಹೆಸರಲ್ಲಿ ನಮಗಿಷ್ಟವಾದ ಆಕೃತಿಯನ್ನು ಇಲ್ಲಿ ತಯಾರಿಸಿರ್ತಾರೆ.
ಫ್ಯಾಕ್ಟ್ ನಂಬರ್ ಫೈವ್, ನಾವು ಇಡೀ ವಿಶ್ವದಲ್ಲಿರೋ ಬೀಚಸ್ಗಳ ಸಂಖ್ಯೆಯನ್ನು ಕೇವಲ ಆಸ್ಟ್ರೇಲಿಯಾ ದೇಶದ ಬೀಚಸ್ಗಳ ಸಂಖ್ಯೆಯೊಂದಿಗೆ ಕಂಪೇರ್ ಮಾಡಿದರೆ ಆಸ್ಟ್ರೇಲಿಯಾನೇ ಗೆಲ್ಲುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೇವಲ ಆಸ್ಟ್ರೇಲಿಯಾ ಒಂದರಲ್ಲೇ ಹತ್ತು ಸಾವಿರದ ಆರುನೂರ ಎಂಬತ್ತಕ್ಕಿಂತ ಹೆಚ್ಚಿನ ಬೀಚ್ಗಳಿವೆ ಅಂತೆ. ಫ್ಯಾಕ್ಟ್ ನಂಬರ್ ಸಿಕ್ಸ್, ಮಾನವ ಬೇರೆ ಗ್ರಹಗಳಲ್ಲಿ ವಾಸಿಸಬೇಕೆಂದು ಅನೇಕ ದಿನಗಳಿಂದ ಪ್ರಯತ್ನಿಸ್ತಾ ಇದ್ದಾನೆ. ಇಂಥ ಪ್ರಯತ್ನಗಳಲ್ಲಿ ಒಂದು ಈ ಮಾರ್ಸ್ ಒನ್ ಪ್ರೋಗ್ರಾಮ್. ಈ ಮಾರ್ಸ್ ಒನ್ ಪ್ರೋಗ್ರಾಮ್ ಪ್ರಕಾರ ಕೆಲವು ಮನುಷ್ಯರನ್ನು ಮಂಗಳ ಗ್ರಹಕ್ಕೆ ಕಳುಹಿಸಲಿದ್ದಾರಂತೆ. ಆದರೆ ಇವರು ಭೂಮಿ ಮೇಲೆ ವಾಪಸ್ ಬರೋ ಹಾಗಿಲ್ವಂತೆ ಮತ್ತು ಅಲ್ಲೇ ಇದ್ದು ಜೀವನ ಕಟ್ಟಿಕೊಳ್ಬೇಕು. ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭವಾದ ಈ ಮಿಷನ್ನಲ್ಲಿ ಮಂಗಳ ಗ್ರಹಕ್ಕೆ ಹೋಗಲು ಪ್ರಪಂಚದಾದ್ಯಂತ ಎಲ್ಲ ದೇಶಗಳಿಂದ ಸುಮಾರು ಎರಡು ಲಕ್ಷದಷ್ಟು ಜನರು ಅಪ್ಲೈ ಮಾಡಿದ್ದಾರಂತೆ. ಇದರಲ್ಲಿ ನಲವತ್ತು ಜನರನ್ನು ಸೆಲೆಕ್ಟ್ ಮಾಡಿ ಇವರಿಗೆ ಏಳು ವರ್ಷಗಳ ಕಾಲ ಮಂಗಳ ಗ್ರಹದಲ್ಲಿ ಹೇಗೆ ಜೀವಿಸಬೇಕೆಂದು ಟ್ರೈನಿಂಗ್ ಕೊಟ್ಟು ಅದರಲ್ಲಿ ಕೇವಲ ನಾಲ್ಕೇ ಜನರನ್ನು ರಾಕೆಟ್ ಮೂಲಕ ಮಂಗಳ ಗ್ರಹಕ್ಕೆ ಕಳುಹಿಸ್ತಾರೆ. ಆದರೆ ಈ ಮಾರ್ಸ್ ಒನ್ ಮಿಷನ್ಗೆ ಸುಮಾರು ಆರು ಬಿಲಿಯನ್ ಡಾಲರ್ನಷ್ಟು ಹಣದ ಕೊರತೆ ಇರೋದ್ರಿಂದ ಈ ಮಿಷನ್ನನ್ನು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಮೂವತ್ತೆರಡಕ್ಕೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.